ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ನಾನು shilpashashikumar. ಇದೇ ತಿಂಗಳ 15ರಂದು ಭೂಮಿಗೆ ಹತ್ತಿರ ಬರುವ ಕ್ಷುದ್ರಗ್ರಹದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಕ್ರಿಕೆಟ್ ಪಿಚ್ನ 2 ಪಟ್ಟು ಆಗುವಷ್ಟು ದೊಡ್ಡದಾದ, ಅಂದರೆ ಸುಮಾರು 720 ಅಡಿಗಳಷ್ಟು ದೊಡ್ಡದಾದ ಕ್ಷುದ್ರಗ್ರಹ ಇದೇ ತಿಂಗಳ 15ರಂದು ಭೂಮಿ ಸಮೀಪ ಗಂಟೆಗೆ 25,000 ಮೈಲುಗಳ ವೇಗದಲ್ಲಿ ಸುಮಾರು 6,20,000 ಮೈಲುಗಳಷ್ಟು ದೂರದಲ್ಲಿ ಹಾದು ಹೋಗುತ್ತದೆ ಎಂದು ನಾಸಾ ಹೇಳಿದೆ. 2024 ಆನ್ ಎಂದು ಹೆಸರಿಸಲಾಗಿರುವ ಈ ಕ್ಷುದ್ರಗ್ರಹ ತನ್ನ ವೇಗ ಮತ್ತು ಗಾತ್ರದಿಂದ ಪ್ರಪಂಚದಾದ್ಯಂತ ವಿಜ್ಞಾನಿಗಳ, ಸಂಶೋಧಕರ ಹಾಗೂ ನಾಸಾದ ಗಮನ ಸೆಳೆದಿದೆ. ಅಲ್ಲದೆ ESA, European space agency ESA ಯನ್ನು ತನ್ನತ್ತ ಆಕರ್ಷಿಸಿದೆ ಈ ಕ್ಷುದ್ರಗ್ರಹ. ಇದನ್ನು ಮೊದಲ ಬಾರಿಗೆ ಕಂಡುಹಿಡಿದದ್ದು ನಾಸಾದ ಭೂಮಿ ಸಮೀಪದ ವಸ್ತುಗಳ ಬಗ್ಗೆ ನಿಗಾ ಇಡುವ ಕೆಲಸದ ಕಾರ್ಯಕ್ರಮದ ಅಡಿಯಲ್ಲಿ ಬರುವ Atlas ATLAS, Asteroid Terrestrial Impact Last Alert System. ಇದು ಸೌತ್ ಆಫ್ರಿಕಾದ ಸೂತರ್ಲ್ಯಾಂಡ್ನಲ್ಲಿರುವ ನಿಗಾ ಘಟಕ. ಇದು ಭೂಮಿಗೆ ಸಮೀಪ ಇರುವ ಧೂಮಕೇತು ಮತ್ತು ಕ್ಷುದ್ರಗ್ರಹಗಳ ಬಗ್ಗೆ ನಿಗಾ ಇಟ್ಟು ಹೆಚ್ಚಿನ ಮಾಹಿತಿಗಳನ್ನು ರವಾನೆ ಮಾಡುತ್ತೆ. ಸದ್ಯ ನಾಸಾ ತೊಂದರೆಗೀಡು ಮಾಡಬಹುದಾದಂತಹ ಆಕಾಶಕಾಯ ಉಲ್ಕೆಗಳು, ಕ್ಷುದ್ರಗ್ರಹಗಳು, ಧೂಮಕೇತುಗಳನ್ನು ಕಂಡುಹಿಡಿದು ವರ್ಗೀಕರಿಸಲು ನಿಯೋ ಸರ್ವೇಯರ್ ಅನ್ನು ಬಳಸುತ್ತಿದೆ ಮತ್ತು ಭೂಮಿ ನಾಶ ಮಾಡಲು ಶಕ್ತಿ ಇರುವ space objects, ಬಾಹ್ಯಾಕಾಶ ವಸ್ತುಗಳನ್ನು ಗುರುತಿಸಿ ಅದನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ space ಟೆಲಿಸ್ಕೋಪ್ ನಿಯೋವೈಸ್ ಅನ್ನು ಸಹ ಬಳಸುತ್ತಿದೆ. 2024 ಆನ್ ಎಂದು ಹೆಸರಿಸಲಾಗಿರುವ ಈ asteroid ಅಂದರೆ ಕ್ಷುದ್ರಗ್ರಹ ತನ್ನ ವೇಗ ಮತ್ತು ಗಾತ್ರದಿಂದ ಪ್ರಪಂಚದಾದ್ಯಂತ ಇರುವ ವಿಜ್ಞಾನಿಗಳು, ಸಂಶೋಧಕರು ಹಾಗೆ ಯುರೋಪಿಯನ್ space ಏಜೆನ್ಸಿ ಮತ್ತು ನಾಸಾದ ತಲೆ ಕೆಡಿಸ್ತಿರೋದಂತೂ ನಿಜ. ಈ ಕ್ಷುದ್ರಗ್ರಹ ಭೂಮಿಯ ಸಮೀಪ ಹಾದು ಹೋಗುವವರೆಗೂ ಎಲ್ಲರ ಆತಂಕಕ್ಕೆ ಕಾರಣವಾಗಿದೆ. ಸದ್ಯದ ಮಟ್ಟಿಗೆ ಈ ಕ್ಷುದ್ರಗ್ರಹವು ಭೂಮಿಯಿಂದ ಸ್ವಲ್ಪ ದೂರದಲ್ಲಷ್ಟೇ ಹಾದು ಹೋಗಲಿದೆ ಮತ್ತು ಇದು ಭೂಮಿಗೆ ಡಿಕ್ಕಿ ಹೊಡೆಯುವ ಸಂಭವ ತೀರಾ ಕಡಿಮೆ. ಹಾಗೇನಾದರೂ ಡಿಕ್ಕಿ ಹೊಡೆದರೂ ಅದರಿಂದ ಭೂಮಿಗಾಗಲಿ ಭೂಮಿ ಮೇಲಿನ ಜೀವ ಸಂಕುಲಕ್ಕಾಗಲಿ ಯಾವುದೇ ರೀತಿಯ ಹಾನಿ ಆಗದು ಎಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ನಾಸಾದ Planetary Defence Coordination Office PDCO ನಿರಂತರವಾಗಿ ಇತರ ದೇಶಗಳೊಂದಿಗೆ, ಬಾಹ್ಯಾಕಾಶ ಏಜೆನ್ಸಿಗಳೊಂದಿಗೆ, ಯುರೋಪಿಯನ್ space ಏಜೆನ್ಸಿ ಜೊತೆ ಮತ್ತು ಇತರ ಸಂಶೋಧನಾ ಸಂಸ್ಥೆಗಳೊಂದಿಗೆ ಸಂಪರ್ಕದಲ್ಲಿದೆ. ಅವರಿಂದ ಮಾಹಿತಿ ಕಲೆ ಹಾಕ್ತಿದೆ.
ಈಗ ಭೂಮಿಯನ್ನು ಸಮೀಪಿಸುತ್ತಿರುವ ಕ್ಷುದ್ರಗ್ರಹದ ವಿಚಲನ ಹಾಗೂ ಅದು ಭೂಮಿಗೆ ಅಪ್ಪಳಿಸುವುದರಿಂದ ಆಗುವ ಪರಿಣಾಮ ಮತ್ತು ಅದನ್ನು ತಡೆಗಟ್ಟುವುದರ ಬಗ್ಗೆ ಕೂಡ ಚರ್ಚೆ ನಿರಂತರವಾಗಿ ಮಾಡುತ್ತಿದೆ. ಇದಕ್ಕೆ ಅಂತಾನೆ ನಾಸಾದ ಬಳಿ ಈಗಾಗಲೇ DART, double asteroid redirection test ಇದೆ. ಈ ಡಾರ್ಟ್ ಕ್ಷುದ್ರಗ್ರಹದ ವಿಚಲನ ತಂತ್ರಜ್ಞಾನ ಆಗಿದೆ. ಕ್ಷುದ್ರಗ್ರಹದ ಪಥವನ್ನು ನೋಡಲು ಕ್ಯಾಲಿಫೋರ್ನಿಯಾದಲ್ಲಿನ ಪಸಡೆನಾದಲ್ಲಿ ಜೆಟ್ ಪ್ರೊಪಲ್ಷನ್ ಲ್ಯಾಬೊರೇಟರಿ JPL ಅನ್ನು ಸದ್ಯ ನಾಸಾ ಬಳಸುತ್ತಿದೆ. JPL ಪ್ರಕಾರ ಈ ರೀತಿಯ ದೊಡ್ಡ ಗಾತ್ರದ ಕ್ಷುದ್ರಗ್ರಹ ಭೂಮಿಯ ಕಡೆ ಬರುವುದು ಬಹು ವಿರಳ. ಹಾಗೇನಾದರೂ ಬಂದರೆ ಅದು ತುಂಬ ಒಳ್ಳೆಯ ಅವಕಾಶ. ಅವುಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರ ತಿಳಿಯಬಹುದು. ಅಲ್ಲದೆ ಸೂರ್ಯಮಂಡಲದ ಒಳಹೊಕ್ಕು ಇನ್ನಷ್ಟು ವಿಸ್ತಾರವಾಗಿ ವಿಚಾರಗಳನ್ನು ತಿಳಿಯಬಹುದು. ಈಗ ಭೂಮಿ ಸಮೀಪ ಬರುತ್ತಿರುವ 2024 ಆನ್ ಕ್ಷುದ್ರಗ್ರಹ ಭೂಮಿ ಮತ್ತು ಚಂದ್ರನ ನಡುವಿನ ದೂರಕ್ಕಿಂತ ಸುಮಾರು 2.6 ಪಟ್ಟು ಹೆಚ್ಚು ದೂರದಲ್ಲಿ ಹಾದು ಹೋಗಲಿದೆ. ಕ್ಷುದ್ರಗ್ರಹ 2024 ಆನ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಧ್ಯಯನಕ್ಕಾಗಿ ESA ಕೂಡ ನಾಸಾ ಜೊತೆ ಕೈಜೋಡಿಸಿದೆ. ಸಾರ್ವಜನಿಕರಿಗಾಗಿ ಹೆಚ್ಚಿನ ಮಾಹಿತಿಯನ್ನು ಆಗಾಗ ನಾಸಾ ತನ್ನ ವೆಬ್ಸೈಟ್ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ಳಲಿದೆ. ಈ ಕ್ಷುದ್ರಗ್ರಹವು ಉತ್ತರ ಗೋಳಾರ್ಧ ನಾರ್ತನ್ ಹೆಮಿಸ್ಫಿಯರ್ ಇಂದ ಗೋಚರಿಸುತ್ತದೆ ಮತ್ತು ಈ ಕ್ಷುದ್ರಗ್ರಹದ ಚಲನೆಯನ್ನು ವಿರ್ಚುಯಲ್ ಟೆಲಿಸ್ಕೋಪ್ ಪ್ರಾಜೆಕ್ಟ್ VTP ಮೂಲಕ ಲೈವ್ ಸ್ಟ್ರೀಮ್ ನೇರ ಪ್ರಸಾರ ಮಾಡಲಾಗುತ್ತದೆ ಎಂದು ನಾಸಾ ಹೇಳಿದೆ. ಹೆಚ್ಚು ಹೆಚ್ಚು ಜನರು ನಮ್ಮ ವಿಡಿಯೋಗಳನ್ನು ವೀಕ್ಷಿಸ್ತಿದ್ದೀರಿ, ತುಂಬ ಖುಷಿಯಾಗ್ತಿದೆ ಮತ್ತು ಸಾರ್ಥಕ ಅನ್ನಿಸ್ತಿದೆ. ಆದರೆ ಒಂದು ಸಬ್ಸ್ಕ್ರೈಬ್ ಇಂದ ನಿಮಗೇನು ನಷ್ಟ ಇಲ್ಲ ಕಣ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮಗೆ ಮತ್ತಷ್ಟು ಉಪಯುಕ್ತ ಮಾಹಿತಿ ಹೊತ್ತ video ಮಾಡಲು ಉತ್ತೇಜಿಸಿ. ನಿಮ್ಮ ಸಹಕಾರ ನಮಗೆ ಅತ್ಯವಶ್ಯಕ. ಸರ್ವೇ ಜನಾಃ ಸುಖಿನೋ ಭವಂತಿ, ಸರ್ವ ಸನ್ಮಂಗಳಾನಿ ಭವಂತಿ. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.